ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಈ ಒಂದು ಗಿಡಮೂಲಿಕೆ ಇರ್ತಕ್ಕಂಥ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ ಸ್ನೇಹಿತರೆ. ದಯಮಾಡಿ ಬನ್ನಿ, ಇವತ್ತು ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆನ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿದೆ ಗಿಡಮೂಲಿಕೆ. ಈ ತುಂಬ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ, ಮುಟ್ಟಿದ್ರೆ ಮುನಿ. ಆದರೆ ಇದ್ರ ಮೇಲೆ ಈ ಥರ ಹೂವು ಬಿಡುತ್ತೆ, ಚೆಂಡಿನ ಆಕಾರದ ಹೂವು, ತುಂಬ ಅದ್ಭುತವಾದ ಕಲರ್ ಹೂವು ಇದೆ ಇದು. ಈ ಒಂದು ಗಿಡವನ್ನು ಯಾರಿಗೆ ಪರಿಚಯ ಇಲ್ಲ ಈ ಗಿಡ, ಅವ್ರಿಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ದಯಮಾಡಿ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂಥ ಈ ಒಂದು ಗಿಡಮೂಲಿಕೆ ಔಷಧಿಯನ್ನು ನೀವು ಸಂಪೂರ್ಣವಾಗಿ ಬಳಸಿದ್ದೆ ಆದರೆ, ನಿಮಗೆ ನಾನು ಹೇಳ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಈ ಗಿಡಮೂಲಿಕೆಯನ್ನು ಬಳಸಿದ್ದೆ ಆದರೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಸರಿ ಹೋಗಿಲ್ಲ ಅಂತ ಹೇಳೋದಕ್ಕೆ ಆಗಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡಿದ್ರಲ್ಲ ಈ ಒಂದು ಗಿಡವನ್ನು, ಮುಟ್ಟಿದ್ರೆ ಮುನಿ ಗಿಡ. ಈ ಮುಟ್ಟಿದ್ರೆ ಮುನಿ ಗಿಡ ಎಲ್ಲ ರಸ್ತೆ ಬದಿಗಳಲ್ಲೂ ಸಿಗ್ತದೆ. ಹಳ್ಳಿ ಪ್ರದೇಶ ಇರ್ಬೋದು, ಪಟ್ಟಣ ಪ್ರದೇಶ, ನೀವು ಎಲ್ಲಿ ಹೋದ್ರೂ ಈ ಗಿಡ ನಿಮಗೆ ಕಾಣ್ಬೋದು. ಈ ಗಿಡವನ್ನು, ಈ ಗಿಡದ ಸಂಪೂರ್ಣ ಸಮೂಲವನ್ನು ಕಿತ್ಕೊಳ್ಳಿ. ನಾನು ಕೆಲವು ಟೈಮ್ ಹೇಳ್ತೀನಿ ಸಮೂಲವನ್ನು ಕೀಳ್ಬೇಡಿ ಅಂತ, ಆದರೆ ಇದು ಎಲ್ಲಿ ಬೇಕಾದರೂ ಅತಿ ಹೇರಳವಾಗಿ ಸಿಗ್ತಕ್ಕಂಥ ಗಿಡ. ಈ ಗಿಡ ಸಿಗ್ತಾನೇ ಇಲ್ಲ ಅಂತ ಎಲ್ಲೂ ನೋಡೋದು, ಈ ಗಿಡ ತುಂಬ ವಿರಳವಾಗಿದೆ ಅಂತೇನಿಲ್ಲ, ಅತ್ಯಧಿಕವಾಗಿ ಎಲ್ಲ ರಸ್ತೆ ಬದಿಗಳಲ್ಲೂ ಈ ಗಿಡ ಸಿಗುತ್ತೆ. ಈ ಗಿಡದ ಸಂಪೂರ್ಣ ಸಮೂಲ ಅಂದರೆ ಬೇರೆ ಸಮೇತ ಈ ಗಿಡವನ್ನು ಕಿತ್ಕೊಳ್ಳಿ ಸ್ನೇಹಿತರೆ. ಬೇರೆ ಸಮೇತವಾಗಿ ಈ ಗಿಡವನ್ನು ಕಿತ್ಕೊಂಡು ಚೆನ್ನಾಗಿ ತೊಳಿಬೇಕು. ಯಾವ ಥರ ತೊಳಿಬೇಕಂತಂದರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ ಉನಿ ಹಾಕಬೇಕು. ಒಂದು ಎರಡು ಗಂಟೆ ಟೈಮ್ ಉನಿ ಹಾಕಬೇಕು. ಅದರಲ್ಲಿ ಅದರಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಹುಳುಗಳು ಮತ್ತು ಕ್ರಿಮಿಗಳು ನಾಶವಾಗಬೇಕು. ಅದಾದ ಮೇಲೆ ಮತ್ತೆ ಶುದ್ಧವಾದ ನೀರಿನಲ್ಲಿ ಒಂದು ಎರಡು ಮೂರು ಸರಿ ತೊಳೆದು ಇದನ್ನು ಬೇಯಿಸಬೇಕು ಚೆನ್ನಾಗಿ. ಬಿಸಿ ನೀರಿನಲ್ಲಿ ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ಬಿಸಿನೀರಲ್ಲಿ ಕುದಿಸ್ಬೇಕು ಚೆನ್ನಾಗಿ. ಆ ಸಣ್ಣ ಸಣ್ಣದಾಗಿ ಕತ್ತರಿಸಿ ಅದನ್ನು ಕುದಿಸಿ ಸ್ನೇಹಿತರೆ. ಕುದಿಸಿ ಇದನ್ನು ಇಟ್ಕೊಳ್ಳಿ. ಕುದಿಸಿ ಇದನ್ನು ಇಟ್ಕೊಂಡಾದ್ಮೇಲೆ ಇದು ಯಾವ ಒಂದು ದಿವ್ಯವಾದ ಔಷಧಿ ಗುಣವನ್ನು ಹೊಂದಿದೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ್ಯಕ್ಚುಲಿ ಮೊದಲು ನಿಮಗೆ ಅದು ಸಮಸ್ಯೆ ಏನಂತ ತಿಳಿಸ್ಕೊಡ್ಬೇಕಾಯ್ತು. ಯಾರಿಗೆ ಗುದದ್ವಾರದಲ್ಲಿ ಅಂದರೆ ಯಾರಿಗೆ ಗುದದ್ವಾರದಲ್ಲಿ ಮಲ ವಿಸರ್ಜನೆ ಮಾಡ್ತಕ್ಕಂಥ ಜಾಗದಲ್ಲಿ ತುರಿಕೆ ಇದೆ ಅಂದರೆ ಕೆರೆತ ಬರುತ್ತೆ, ಅವಾಗ ಅವಾಗ ಕೆರೆತ ಬರ್ತಾ ಇರ್ತದೆ, ಮತ್ತು ನೋವು ಬರ್ತಾ ಇರ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಮಲ ವಿಸರ್ಜನೆ ಮಾಡ್ತಕ್ಕಂಥ ಜಾಗದಲ್ಲಿ ಯಾರಿಗೆ ತುರಿಕೆ ಬರ್ತದೆ, ಕೆರೆತ ಬರುತ್ತೆ, ಮತ್ತು ನೋವು ಬರುತ್ತೆ, ಉರಿ ಬರುತ್ತೆ, ಅಂಥವ್ರು ಏನು ಮಾಡ್ಬೇಕಂತಂದರೆ ಈ ಗಿಡವನ್ನು ಚೆನ್ನಾಗಿ ತೊಳೆದು, ನಾನು ಹೇಳ್ತಕ್ಕಂಥ ರೀತಿಯಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಇದರ ನೀರನ್ನು ಕುದಿಸಿರ್ತಕ್ಕಂಥ ನೀರನ್ನು, ಈ ಕುದಿಸಿರೋ ನೀರು ಹೆಂಗಿರ್ಬೇಕಂದ್ರೆ ಎರಡು ಲೀಟ್ರ್ ನೀರು ಹಾಕಿ ಕುದಿಸಿದ ಮೇಲೆ ಅದು ಒಂದು ಲೀಟ್ರಿಗೆ ಬರಬೇಕು. ಅದನ್ನು ಚೆನ್ನಾಗಿ ಕುದಿಸಿ ಅದನ್ನು ಸೋಸ್ಕೊಂಡು ಬೆಳಿಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಸಂಪೂರ್ಣವಾಗಿ ಹದಿನೈದೇ ದಿವಸದಲ್ಲಿ, ಜಾಸ್ತಿ ಟೈಮ್ ಬೇಕಾಗಿಲ್ಲ ಸ್ನೇಹಿತರೆ, ಬರೀ ಹದಿನೈದು ದಿವಸದಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಜಾಗದಲ್ಲಿ ಆಗ್ತಕ್ಕಂಥ ಉರಿ, ಕೆರೆತ ಮತ್ತು ನೋವಿರೋರಿಗೆ ಸಂಪೂರ್ಣವಾದ ದಿವ್ಯ ಔಷಧಿ ರಾಮಬಾಣ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಬೇರೆ ಯಾವ ಔಷಧಿ ಬೇಕಾಗಿಲ್ಲ, ನೂರಕ್ಕೆ ನೂರು ಪರ್ಸೆಂಟು ಈ ಒಂದು ಗಿಡಮೂಲಿಕೆ ಅದ್ಭುತವಾದ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ದಯವಿಟ್ಟು ನೋಟ್ ಮಾಡಿಕೊಂಡು ಈ ಗಿಡಮೂಲಿಕೆಯನ್ನು ಬಳಸಿ ಸಂಪೂರ್ಣವಾದ ಈ ಒಂದು ಔಷಧಿ ಗುಣವನ್ನು ಹೊಂದಿರತಕ್ಕಂಥ ಗಿಡಮೂಲಿಕೆಯ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ವಿಡಿಯೋಗಳನ್ನು, ಸಾವಿರಾರು ಗಿಡಮೂಲಿಕೆಗಳನ್ನು ಪರಿಚಯ ನಿಮ್ಮ ಮುಂದೆ ಮಾಡಿಕೊಡ್ತೀನಿ ಸ್ನೇಹಿತರೆ. ದಯಮಾಡಿ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ಈ ಮೂಲಕ ಕೇಳ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದು ಅದ್ಭುತವಾದ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ಇದು ತುಂಬ ಇಷ್ಟವಾದ ಕೆಲಸ ನನಗೆ ಸ್ನೇಹಿತರೆ. ಯಾರಿಗೆ ದೃಷ್ಟಿದೋಷದ ಸಮಸ್ಯೆ ಇದೆ ಅಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ ತೋಟದ ಗುಡದಳ್ಳಿನಲ್ಲಿ ಮತ್ತು ಶ್ರೀ ಶಿವಾನಂದ ಆಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಸ್ನೇಹಿತರೆ, ಈ ಒಂದು ಅಡ್ರೆಸ್ಸನ್ನು ನಾನು ಈ ಒಂದು ಘಟಕದ ಒಂದು ಅಡ್ರೆಸ್ಸನ್ನು ನಾನು ನಿಮಗೆ ಕೊಟ್ಟಿರಲಿಲ್ಲ, ಇವತ್ತು ನೀಡ್ತಾ ಇದ್ದೀನಿ. ಇನ್ನೊಂದು ಶ್ರೀ ಶನೇಶ್ವರ ದೇವಸ್ಥಾನ ದೊಂಬ್ರಟ್ಟಿ ಕುಣಿಗಲ್, ಇಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಕಣ್ಣಿಗೆ ದೂರದೃಷ್ಟಿ ದೋಷ, ಹತ್ರ ದೃಷ್ಟಿ ದೋಷ ಮತ್ತು ಕಣ್ಣಿನ ಪೊರೆ ಇರ್ತಕ್ಕಂಥವ್ರಿಗೆ ಪ್ರತಿ ಅಮಾವಾಸ್ಯೆ ದಿವಸ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.